ಎಲ್ಗಕ್ಕ ಗುಂಡಕ್ಕಯ್ಯ ಹಿಂಗೆ ಹೋಗ್ತಿದ್ಯಾ? ಹೊತ್ತು ಮುಂಚೆನೆ ಹೊಲ್ತಕ್ಕೆ ಹೋಗ್ತಿದೀಯೇ?
ಏ, ನಾನು ಉಂಡ್ಕೊಂಡು ಹಿಂಗೆ ಬೇಜಾರಾತು. ತಂಪತ್ನಾಗ ಹಿಂಗೆ ದನಗಳು ಎಮ್ಗಳು ಬತ್ತವೆ, ಯಾರೂ ಇರಲ್ಲ. ಅದಕ್ಕೆ ಬಿಟ್ಟು ಕೂಕೊಂಡಿರ್ತಾರೆ ಒಡೆದು. ಬತ್ತವೇನ ಕಡಲೆ ಗಿಡದಕ್ಕೆ ಎಮ್ಮೆಗಳು ದನಗಳು ಯಾವನ ಹೋಗಿರ್ಲಿ ಒಂದು ವಾರ ದಟ್ಟಿನ. ಅದಕ್ಕೆ ಹಂಗೆ ಹೋಗಿ ಹೊಲ್ದ ಕಡೆಕನ ಹೋಗಿ ಬರೋಣ ಅಂತಂದು ಹೇಳಿ ಹೋಗ್ತಿದ್ನಮ್ಮ. ನೀನು ಎಲ್ಲಿಗೆ ಹೋಗಿದ್ದೆ?
ಏ, ನಾನು ಇಲ್ಲೇನೆ, ಆ ಹುಡುಗರು ಗುಡಿಯಾಗೆ ಆಡಕ್ಕೆ ಹೋಗಿದ್ವು. ಅದಕ್ಕೆ ಹೋಗಿ ಹಂಗೆ ಕೈ ಮುಗ್ದು ಆ ಹುಡುಗನ ಕರ್ಕೊಂಡು ಬರೋಣ ಅಂತಂದು ಹೇಳಿ ಗುಡಿಯಕ್ಕೆ ಹೋಗಿದ್ನಮ್ಮ.
ಹಾಗಾದ್ರೆ ಇನ್ನೂ ಉಂಡಿರಕ್ಕಿಲ್ಲ ನೀನು? ಇನ್ನು ದೇವ್ರ ಗುಡಿಗೆ ಹೋಗಿ ಕೈ ಮುಗಿಯಕ್ಕೆ ಹೋಗಿದ್ದೆ ಅಂದ್ರೆ ಇನ್ನೂ ಉಂಡಿಲ್ಲ. ನಾನು ಉಂಡಿದ್ದೀನಮ್ಮ. ನಾನು ಹೋಗಿ ಬರ್ತೀನಿ, ಬಂದಾಗ ಬರ್ತೀನಿ ನಿಮ್ಮಂತಕ್ಕೆ ಮಾತಾಡೋಕ್ಕೆ. ಈಗ ಮಾತಾಡೋಕ್ಕೆ ಟೈಮ್ ಇಲ್ಲ, ಹೋಗಿ ಬರ್ತೀನಿ.
ಹೋಗಮ್ಮ ಹೋಗು. ನಡ್ಕೊಂಡು ಹೋಗೋ ಹೊತ್ತಿಗೆ ಕಾಲೆಲ್ಲ ನೋಯ್ತಾ. ಹೋಗಿ ಹೊಲಕ್ಕೆ ಹೋಗಿ ತೂತಕೊಂಡು ತಿರು ಬರೋ ಹೊತ್ತಿಗೆ ಸಾಕದಂಗೆ ಆಗುತ್ತೆ. ಹೋಗು, ಬಂದು ಮನ್ಕೆಂತೆ. ನೀನು ನಿನ್ನೆಲ್ಲಿ ಬತ್ತಿ ಇವತ್ತು ನಮ್ಮಂತಕ್ಕೆ ಮಾತಾಡೋಕ್ಕೆ? ಹೋಗು.
ಏ ಇಲ್ಲ ಕಣೆ ನಿಂಗಮ್ಮ, ಬರ್ತಿದ್ದೆ. ನಮ್ಮ ಹುಡುಗರು ಇವತ್ತು ಎಲ್ಗೋ ಹೋಗಿದ. ನಮ್ಮ ಹುಡುಗಾದ್ರೆ ಬೈಕ್ನಾಗೆ ಹೋಗ್ಬಿಡೋದು, ಹೋಗಿ ಹಿಂಗೆ ನೋಡ್ಕೊಂಡು ಬರೋದು. ಅದಕ್ಕೆ ಎಲ್ಗೋ ಹೋಗ್ತೀನಿ ಕಣಮ್ಮ, ಇರಲ್ಲ, ಹಂಗೆ ಹೋಗಿ ಬರಮ್ಮ ಹೊಲ್ದ ಕಡೆಗೆ ಅಂತಂದಂತು. ಅದಕ್ಕೆ ಹೋಗ್ತಿದ್ದೆ, ನಾನೇನು ದಿನ ಹೋಗ್ತಿರ್ಲಿಲ್ಲ.
ಏ, ಹಂಗೆ ಓಡಾಡ್ಕೊಂಬಂದ್ರೆ ವಾಸ ಹೇಳು, ಕುಕ್ಕೊಂಡೊಟ್ಟು ಕಾಲು ಇಟ್ಕೊಂತವೆ. ಹಂಗೊಂದಿಟ್ಟು ಓಡಾಡ್ಕೊಂಡು ಬರ್ಬೇಕು. ಸುಮ್ಮನೆ ಉಂಡುಂಡು ನಾಲ್ಕು ಕುಕ್ಕೊಂಡ್ರೆ BP sugar ಅವೆಲ್ಲ ಬರ್ತವೆ. ಹಂಗೆ ಹೋಗಿ ಬರ್ಬೇಕು ಒಂದು ಸ್ವಲ್ಪ. ನಾವು ಪೇಟೆಗೆಲ್ಲ ವಾಕಂತ ಹೋಗ್ತಾರಲ್ಲ, ಹಂಗೆ ನಾವು ಹೊಲದ ಮನೆ ಕಡೆಗೆ ಹೋಗಿ ಬರ್ಬೇಕು. ಹೋಗಿ ಬರೋಗಂಗೆ.
ಯಾಯ್, ಯಾರವರು? ಎಮ್ಮೆ ಬಿಟ್ಟು ಎಲ್ಲೇ ಇದ್ದೀರಾ? ಇನ್ಯಾ ನನ್ನ ಮಕ್ಳು ಹೊಡ್ಕೊಂಬಂದು ಇಲ್ಲಿ ಎಮ್ಮೆನೆ ಹೊಲ್ದಕ್ಕೆ ಬಂದ್ರು ಇನ್ನೇನು ಮಾಡ್ತಿದ್ದಾರದತ್ತು? ಅವ್ರೇನು ಎಮ್ಮೆ ದನ ಕಾಯಕ್ಕೆ ಬಂದಾರ ಅಥವಾ ಹೊಲ್ದಕ್ಕೆ ಬಿಟ್ಟು ಕೂಕಮಕ್ಕೆ ಬಂದಿದಾರ? ಯಾವನವನು ಬರಲ್ಲ ಇಲ್ಲಿ, ಹೊಡ್ಕೊಂಡೋಗ್ರಿ. ಏನ್ ಬಂದಿದ್ದಾವೆ ನಿಮ್ಗೇನು ಮಾನ ಮರ್ಯಾದೆ ಬೇಡವೇನಲ್ಲ? ಎಲ್ಗೋದು ಎಮ್ಮೆ ಎಂಬುದು? ನೋಡು, ಹಿಂಗೆ ಬಂದು ಮೇಯ್ತಿದ್ರೆ ಯಾತ ತಡಿತೈತಿ ನೋಡಿ. ಯಾರಿಲ್ಲದಿದ್ದಿದ್ರೆ ಎಲ್ಲ ಒಂದು ಕಡೆಯಲ್ಲಿದ್ದ ಓಟು ಮೇಯ್ಸ್ಕೊಂಡೋದ್ರೆ ಯಾರು ಕೇಳಾರೇ ಇಲ್ಲ.
ಏನಮ್ಮ ಲಕ್ಕಮ್ಮ, ನಮ್ಮವೇನ ಎಮ್ಮೆ ನೋಡ್ದೇನಮ್ಮ? ಇತ್ಲಾಗೆ ನಾನು ಬಂದ್ವೇನಮ್ಮ?
ಅಲ್ಲ, ನಿನ್ಗೆ ಏಟದ ಹೇಳ್ದಪ್ಪ ಮಾನ ಮರ್ಯಾದೆ ಇರೋದು. ತಿರುಗಿ ನೋಡ ಮಾರಾಯ, ಎಲ್ಲೇದವ್ ನೀನು ಎಮ್ಗಳು ಬಿಟ್ಟೇನೆ ಏನು ಮಾಡ್ಕೊಂಡು ಕೂಕೊಂಡಿದ್ದೆ ನೀನು? ನೀನೇನು ಎಮ್ಮೆ ದನ ಕಾಯಕ್ಕೆ ಬಂದಿದ್ದೆ ಏನು ಇಲ್ಲೇನೋ ನಿದ್ದೆ ಹೊಡಿಯಕ್ಕೆ ಬಂದಿದ್ದ? ಏನು ಎಲ್ಲಿ ಕೂಕೊಂಡಿದ್ದೆ? ಮಾತಿಗೆ ಯಾರು ಸಿಕ್ಕಿದ್ರು ಮಾತಿಗೆ ನೋಡು, ಯಾರು ಹೊಲ್ದಕ್ಕನ ಹೋಗಿ ಮೇಯ್ಕೊಂಬರ್ಲ ನಿಮ್ಗೇನಂತೆ? ಒಟ್ಟಿಗೆ ಹೊಡ್ತಂಬ ಮೇದ ಹಾಲು ಕರೆದ್ರು ಸಾಕು ನಿನಗೆ.
ಇಲ್ಲ ಕಣಮ್ಮೋ, ಅಲ್ಲಿ ಜಂಡಿಗೆ ಕಟ್ಟಕ್ಕಿದ್ದೆ ಕಣಮ್ಮ. ಹಂಗೆ ಕಿತ್ಕೊಂಡು ತಿಂತವೆ ಅಂತಂದೇಳಿ ಹೊಗೆ ಮರ್ನೆಲ್ಲ ಉಳ್ಕೊಂಡಿದ್ದೆ. ಹಂಗೆ ತುಗುಡ್ಕೆ ಬಂದೈತೆ ಕಣಮ್ಮ. ಏನು ಮಾಡೋಣಮ್ಮ, ನಾನು ಬೇಕಂತ ಬಿಡಲಿಲ್ಲ ಕಣಮ್ಮ. ನಾನು ಇತ್ಲಾಗೆ ಬಂದಿದ್ದು ಗೊತ್ತಾಗಲಿಲ್ಲ ಕಣಮ್ಮ. ಹಂಗೆ ನಿದ್ದೆ ಹೋಗ್ಬಿಟ್ಟಿದ್ದೀನಿ. ಯಾರ ಮಾತಿಗೂ ಕುತ್ಕೊಂಡಿರಲಿಲ್ಲ, ಏನಿಲ್ಲ. ತೂಗುಡ್ಕೆ ಬಂದ್ಬಿಟ್ಟೈತಿ, ಏನು ಮಾಡೋಣ?
ಅಲ್ಲಪ್ಪ, ಎಮ್ಮೆ ಹೊಡ್ಕೊಂಡು ಬಂದ್ಮೇಲೆ ನೀವಾಗಿ ಕಾತ್ಕೊಂಡು ಹೋಗ್ಬೇಕು. ತೀರಾ ಬಿಡಪ್ಪ, ಬದಿನಾಗೆ ಏನೋ ಬದಿನಾಗೆ ಒಂದಿಟ್ಟು ಹುಲ್ಲು ಪಲ್ಲಿ ಇತ್ತು, ಇಟ್ಕೊಂಡು ಮೇಯ್ಸ್ತೆ ಅಂತಂದಂಬಕ್ಕೆ. ಆ ಹೊಲ್ದಾಗೆ ಹೊಲ್ದಕ್ಕೆ ಬಿಟ್ಟಿದೆಯಲ್ಲ, ಗಿಡದಕ್ಕೆ, ಕಡಲೆ ಗಿಡದಕ್ಕೇನೆ. ಅವು ಎಮ್ಮೆಗೊಡ್ಗಳು ಓಟು ತರ್ಕೊಂಡು ತಿಂದರೆ ಯಾತದ್ ಬಾಳತ್ತಪ್ಪ ತುಳಿದು ಓಟುನು. ನಾವು ಏಟ್ ಕಷ್ಟಪಡ್ತೀವಿ ಬಂಡವಾಳ ಹಾಕಿ, ಗೇಯ್ಸಾಕಿ, ಬೀಜ ಬಿತ್ತು ಎಲ್ಲನ. ನಿಮ್ಗೇನು ಎಮ್ಮೆದೋದ್ರೆ ಸಾಕು, ಹಾಲು ಕರೆದ್ರೆ ಸಾಕು ಡೈರಿಗೆ ಹಾಕಕ್ಕೆ. ನಮಗೆ ಬರೋದೇನೈತೆ? ನಿಮಗೆ ಕಂಡರಲ್ದಾಗನಾಗಲಿ ಯಾರಲ್ದಾಗನಾಗಲಿ ಒಂದಿಟ್ಟು ಬಂದಮೇಲೆ ನೀವಾಗೆ ನೋಡ್ಕೊಂಬತ್ ಕಲ್ತ್ಕೊಳ್ರಿ. ಯಾಕೆ ಹಿಂಗೆ ತಂದು ಕಂಡರಾಗೆ ಮೇಯ್ಸ್ಕೊಂಡು ಹೋಗೋದು ಕಲ್ತ್ಕೊಂಡಿದೀಯ?
ನೀನೇ ನಿಂಗೆ ಮೇಯ್ಸ್ಕೊಳಕ್ ದನವಾಗ ಹಾಲು ಕರಿತೀಯಾ? ನಿಮ್ಮ ಅಯ್ಯಮ್ಮ ಎಂದನ ಒಂದು ದಿವಸ ಮಜ್ಜಿಗೆನ ಒಂದು ದಿವಸ ಹಾಲ ಕೇಳಿರೇ, ಇಲ್ವೇ ಇಲ್ಲ, ಎಲ್ಲ ಮಾರಿದೀವಿ ಅಂತಂದಂತಾಳೆ. ಒಂದಿನ ಒಂದು ತೊಟ್ಟ ಮಜ್ಜಿಗೆ ಬಿಡಲ್ಲ, ಅವತ್ತಿಂದ ಒಂದಿನ ಬೇದಿ ಆಗುತ್ತೆ ಅಂತಂದೇಳಿ ಹೋಗಿದ್ದೀನಿ. ಬಿಡಮ್ಮ ಒಂದು ದಿವಸ ಮಜ್ಜಿಗೆನೆ ಅಂತಂದೇಳಿ, ಇಲ್ವೇ ಇಲ್ಲ ಅಂದ್ಲು.
ಈಗ ಅವತ್ತು ಇದ್ವ ಇರಲಿಲ್ಲ ಕಣಮ್ಮ. ಈಗ ಸಾಯಂಕಾಲಕ್ಕೆ ಬಾ, ಹಾಲ ಕರಿತೀನಿ, ಕೊಡ್ತೀನಿ. ಹಾಲ ಕಾಸ್ಕೊಂಡು ಎಪ್ಪಕ್ಕೊಂಡು ಉಣ್ವೆಂತೆ. ನಾನು ಬೇಕಂತ ಬಿಟ್ಟಿಲ್ಲ, ಅವೇನು ಕಿತ್ಕೊಂಡು ಬಂದ್ಬಿಟ್ಟದವೆ. ಏನು ಮಾಡೋಣಮ್ಮ, ಮಾಡ್ಕೊಂಡು ಹೋಗ್ತೀನಿ. ನೀನು ಸಾಯಂಕಾಲ ಬಾ, ಕರೆದು ಕೊಡ್ತೀನಿ.
ಏನು ಬೇಡ ಸ್ವಾಮಿ, ಅದೇ ನಮ್ಮ ಮನ್ಗೋದ್ರೆ ಮಜ್ಜಿಗೆ ಒಯ್ದಾರು ಹೇಳ್ ಕಳಿಸಿ ಹಾಲು ಒಯ್ತಾರೆ ಅಂತ ಗಾದೆನೇ ಐತಿ. ಅದೇ ನಂದಂಗೆ ಕಷ್ಟ ಬಂದಾಗ ಒಂದು ದಿವಸ ಹಾಲು ಬಿಡಮ್ಮ ಅಂದ್ರೆ ಬಿಡಲ್ಲ, ಒಂದಿನ ಮಜ್ಜಿಗೆ ಬಿಡಮ್ಮ ಅಂದ್ರೆ ಬಿಡಲಿಲ್ಲ ನಿಮ್ಮ ಅಯ್ಯಮ್ಮ. ನಿನ್ನ ಮಾತೆಲ್ಲ ಕೇಳ್ತಾರೆ, ಅಲ್ಗೋದ್ರೆ ಚಮ್ತಾನ್ ಕೊಡ್ತಾರೆ ನಿನ್ನೇನು. ಹಾಲ ಕರ್ದು ಕೊಡಕ್ಕೋದ್ರೆ ಯಾರ್ಗ ನಾನು ಸುಮ್ಮನೆ ಹೊಡ್ಕೊಂಡು ಹೋಗೋದು ಕಲ್ತ್ಕ, ಎಲ್ಲ ಹಾಳು ಮಾಡ್ತೀರಿ ನೀವು.
ಇಲ್ಲ ಕಣಮ್ಮ, ನಾನೇ ಯಾಕೆ ಕರಿತೀನಿ, ಬಾ ಕೊಡ್ತೀನಿ ಬಾ. ಹಂಗೇನೋ ಅಂಬಲ್ಲ, ಹೇಳ್ತೀನಿ ನಮ್ಮ ಅಯ್ಯಮ್ಗೆ, ಅವ್ರಾಗೆ ಎಮ್ಮೆ ಕಿತ್ಕೊಂಡು ಹೋಗಿದ್ವು ಸುಮ್ಮನಿರು ಅಂತಂದೇಳಿ ಕರೆದು ಕೊಡ್ತೀನಿ ಕಣಮ್ಮ. ಸಾಯಂಕಾಲಕ್ಕೆ ಬಾರಮ್ಮ.
ನೀನು ಹೇಳೋದು ನೋಡು, ಬಿಡೋದು ಬಿಟ್ಬಿಟ್ಟು ನೀನು ಈಗ ಹಿಂಗೆ ಎಂದನ ಬಂದಾಗ ಹಿಂಗೆ ಕಡಲ್ದಕ್ಕೆ ಬಿಟ್ಟು ಮೇಯ್ಸ್ಕೊಂಡು ಹೋಗೋದಕ್ಕೆ ಕಲ್ತ್ಕೊಬೇಡ ನೀನು. ನೀನು ಹಾಲು ಕೊಡು ಅಂತಂದು ಹೇಳಿ ನಾವೇನು ಕೇಳಿಲ್ಲ. ನಾವು ಡೈರಿಗೆ ಹೋಗಿ ಒಯ್ಸ್ಕೊಂಬತ್ತೀನಿ. ಅರ್ಧ ಲೀಟ್ರ್ 1 ಲೀಟ್ರ್ ತೊತ್ತೀವಿ ನಾವು, ಕಾಸಿ ಅವನ್ನೇ ಒಂದು ದಿವಸ ಎಪ್ಪಾಕೊಂಡು ಉಮ್ತೀವಿ. ನಮ್ಮನೆಗೆ ಏನು ಕರೀದಿದ್ದು ರೋಟೆ ಗೊತ್ತು, ನಾವು ಯಾರ ಮನೆದು ಏನು ಬಗ್ಸಕ್ಕೆ ಹೋಗಲ್ಲ. ಅವತ್ತು ಬಿಟ್ಟಿದ್ದೆ ಆ ಪಾಟಿ, ಇವತ್ತಿನ ಆ ಪಾಟಿ ಕೊಡ್ತೀವಿ. ಸುಮ್ಮನೆ ಹೊಡ್ಕೊಂಡು ಹೋಗೋದು ಕಲ್ತ್ಕ. ಯಾರೊಲ್ದಾಗನಾತು ಮೇಯ್ಸ್ಕೊಂಬಂದ್ರೆ ಸಾಕು ಅಂತಂದಂತೀರಿ, ನಿಮ್ಗೇನು?
ಯಾತಮ್ಮ ಈ ಪಾಟಿ ಬೈತಿದೀಯಾ ವಜ್ಜನ್ನೇನು? ಎಮ್ಮೆ ಬಿಟ್ಟೈತಿ ನಿಮ್ಮ ಹೊಲ್ದಕ್ಕೆ?
ನೋಡಪ್ಪ ರಮಣ, ಮತ್ತೆ ಇವ ಅಜ್ಜನ್ನ ಎಮ್ಮೆಯ ಬಿಟ್ಟು ಎಲ್ಲೋ ಮನಿಕೊಂಡಿದ್ದೆ ಅಂತಂದೇಳಿ ಎಂಬದ. ಎಮ್ಮೆ ಹೊಡ್ಕೊಂಬಂದ್ಮೇಲೆ ನಿಗ್ವಾಗಿ ನೋಡ್ಕೋಬೇಕಾ ಬೇಡವಪ್ಪ? ಇಲ್ಲಾಂದ್ರೆ ಬಿಗಿಯಾಗಿ ಗೂಟಕ್ಕೆ ಪಟಕ ಕಟ್ಟಿ ಹಂಗೆ ತೂಗುಡ್ಕೆ ಬಂದರೆ ಉಳ್ಕೆಬೇಕಾ? ಹೊಲಾನೆಲ್ಲ ಮೇದದವಲ್ಲಪ್ಪ. ನಮ್ಮ ಹುಡುಗರು ಬಂದ್ರೆ ನನ್ನ ಬೈಯಲ್ವೇನಪ್ಪ, ಎಲ್ಗ ಹೋಗಿದ್ದಾರೆ? ನಮ್ಮ ಹುಡುಗರು ಬಂದರೆ ಏನಿಲ್ಲ, ಕಟ್ಟಕ್ಕವು, ಕಟ್ಟಾಕಿ ದಂಡಾಕವು. ನೋಡಿ ಇವ ಅಜ್ಜನ್ನ ಹೆಂಗೆ ಮಾಡುತ್ತೆ ಅಂತಂದೇಳಿ. ಹಂಗೇನೆ ಕಂಡರ ಹೊಲ್ದಾಗೆ ಮೇದೋದ್ರೆ ಸಾಕು ಅಂತಂದಂತಾರೆ. ಇಂಥದ್ಕೆ ಏನು ಹೇಳೋಣಪ್ಪ, ಏಟ್ ಕಷ್ಟ ಇರುತ್ತೆ ನಾವು ಬೇಸಾಯ ಮಾಡ್ಕೊಂಡು ತಿಂಬೋದು.
ಹ್ಞೂ ಕಣಜವ್, ಹೊಡ್ಕೊಂಬಂದ್ಮೇಲೆ ನೀನು ಬಾಯಿ ಬಾಗಿ ಮೇಯ್ಸ್ಕೊಂಡು ಹೋಗ್ಬೇಕು. ಬದಿನ ಪದಿನಾಗಾದ್ರೆ ಹೇಳ್ಬೋದಪ್ಪ, ಹಿಂಗೆ ಹೊಲ್ದಕ್ಕೆ ಬಿಟ್ರೆ ಹೆಂಗೆ ನೋಡು. ಅವೆಲ್ಲ ತದ್ದು ಎಲ್ಲ ಒಟ್ಟು ತಿಂದ್ಕೊಂಡು ಹೋಗಿದಾವೆ. ಅವರು ಏಟ್ ಕಷ್ಟಪಡ್ತಾರೆ ಬೇಸಾಯ ಮಾಡ್ಸೋದು ನಿನಗೂ ಗೊತ್ತೈತಲ್ಲ, ನೀವು ಮಾಡ್ತೀರ. ಹಿಂಗೆಲ್ಲ ಮಾಡಬೇಡ. ಅದಕ್ಕೆ ಮತ್ತೆ ನೋಡು, ಆ ಅಯ್ಯಮ್ಮನ ಬೈತಾರೆ ಮನೆಯಾಗೆ, ನೀನು ಹೊಲ್ದ ಕಡೆಗೆ ಹೋಗಲ್ಲ, ನೋಡಲ್ಲ, ಎಮ್ಮೆ ದನ ಬಿಡ್ತಾರೆ ಅಂತ. ಹಂಗೆ ತೂಗುಡಿಕೆ ಬಂತಂದರೆ ಯಾವ್ದಾನ ಒಂದು ಗಿಡಕ್ಕೆ ಕಟ್ಟಿಕ್ಕೆ ಒಂದು ಕ್ಷಣ ತುಳ್ಕೊಂಡು ಆಮೇಲೆ ಇಟ್ಕೊಂಡು ಮೇಯ್ಸ್ಕೊಂಡು ಹೋಗಿದ್ರೆ ಬೇಡಂಬದೆ.
ಇಲ್ಲ ಕಣಪ್ಪ, ನಾನು ಬೇಕಂತ ಬಿಡಲಿಲ್ಲ ಕಣಪ್ಪ. ಅವು ಕಿತ್ಕೊಂಡು ಬಂದ್ಬಿಟ್ಟದ ಕಣಪ್ಪ. ಅವಾಗೇ ತುಗುಡ್ಕೆ ಎಚ್ಚರನೇ ಆಗಲಿಲ್ಲ ಕಣಪ್ಪ. ಒಂದು ಕ್ಷಣ ಹೊತ್ತು ಹಂಗೆ ಜೋಲ್ ಬಂದಂಗೆ ಆಗಿಬಿಡ್ತು. ಏನು ಮಾಡೋಣ, ನಾನು ಬಿಡ್ತಿರ್ಲಿಲ್ಲ ಕಣಪ್ಪ ಹಿಂಗೆಲ್ಲನ. ನನಗೂ ಗೊತ್ತಾಗುತ್ತೆ ಕಣಪ್ಪ, ನಾವು ಇಟ ಒಟ್ಟ ಕಟ್ಕೊಂಡಿದ್ದೀವಿ. ಈ ಅಮ್ಮ ಬಾಯಿಗೆ ಬಂದಂಗೆ ಬೈತಿತ್ತಮ್ಮ ಅಪ್ಪ. ನಾನು ಅಪರೂಪಕ್ಕೆ ಬಂದೆ, ಆ ಹುಡುಗರು ಇರಲಿಲ್ಲ, ಹೊಡ್ಕೊಂಡು ಹೋಗವು ಎಲ್ಗನ. ನಾನು ಅಪರೂಪಕ್ಕೆ ಬಂದನಲ್ಲ, ದಿನಾ ರೂಢಿಯಾಗಿತ್ತು ಮನೆ ತಾಗೆ. ನಿದ್ದೆ ಹಂಗೆ ಎಳಿಯದು ಕಣಪ್ಪ, ಅದಕ್ಕೆ ಬಂದದವೆ. ಹೊಡ್ಕೊಂಡು ಹೋಗ್ತೀನಿ ಹೇಳು.
ಅಜೋ, ನಿನ್ನ ಹೊಡ್ಕೊಂಡು ಹೋಗತಕ ಇರ್ತವೆ ಎಮ್ಮೆ ನೋಡು, ಅಲ್ಲಿಗೆ ಓಡೋದು ಹೋಗು. ಅವನ್ನ ಕೈಲಾಗಲ್ಲ ಏನಿಲ್ಲ, ಹೆಂಗೆ ಹೊಡ್ಕೊಂಡು ಹೋಗ್ತೀಯ? ಅಲ್ಲೇ ಎಮ್ಮೆ ನಮ್ಮ ಹೊಲನೇ ಬಿಟ್ಟು ಓಡೋಗಕ್ಕೆ ಹೋಗ್ತಾ ಹೋಗು. ನಿನ್ನ ಇಲ್ಲ ನಿಂತ್ಕೊಂಡು ಮಾತಾಡು.
ಹ್ಞೂ ಕಣಲ್ಲ, ಅಯ್ಯೋ ಅಲ್ಲಿ ಅಲ್ಲಿ ಹೋಗ್ತಿದ್ದಾವೆ, ಹೆಂಗೆ ಮಾಡೋದಪ್ಪ ಇವಾಗ? ಎಮ್ಮೆಗಳ ಒಂಚೂರು ಪಾಪ ಇಟ್ಕೊಡಲ್ಲ ಪಾಪ, ಇಟ್ಕೊಡಲ್ಲ, ಇಟ್ಕೊಡಲ್ಲ.
ನೋಡು, ನಿನ್ನ ಕೈಲ ಆಗಲ್ಲ ಮಾಡಲ್ಲ, ಯಾಕೆ ಹೊಡ್ಕೊಂಬತ್ತೀಯ ನೋಡು. ಈಗ ಅಲ್ಲೇ ಅಲ್ಲಿ ಹೋಗ್ತದವ, ಈಗ ಹೆಂಗೆ ಹಿಡ್ಕೊಂಡು ಹೋಗ್ತೀಯ ನೋಡು. ವಯಸ್ಸಾದನ್ನು ನೀನು, ನಿನ್ನ ಕೈಲ ಆಗಲ್ಲ. ಸುಮ್ಮನೆ ಯಾಕೆ ಬರಕ್ಕೆ ಹೋಗ್ಬೇಡ. ಒಂದಿಟ ಕಟ್ಟಿ ಹುಲ್ಲ ಪಲ್ಲ ಹಾಕತ್ ಕಲ್ತ್ಕ, ಅವ್ರ ಕೈಗೆ ಹೊಡ್ಕಳ್ಸು. ನಿನ್ನ ಕೈಲ ಆಗಲ್ಲ ಮಾಡಲ್ಲ. ನೋಡು, ಅವಾಲೆ ಇವಾಗ ಕಿತ್ಕೊಂಡು ಓಡ್ತವೆ, ಹೆಂಗೆ ಇಟ್ಕೊಂಡು ಹೋಗ್ತೀಯ? ಹೋಗಲ್ಲ ಪಾಪ, ಒಂಚೂರ ನೋಡಿ ತಡ್ದು ಹಿಡ್ದು ಕೊಡಗಪ್ಪ. ಏನು ಮಾಡೋಣ, ವಯಸ್ಸಾಗೈತೆ, ಏನು ಮಾಡೋಕ್ಕಾಗುತ್ತೆ? ಹೊಡ್ಕೊಂಬಂದ್ಬಿಟ್ಟೈತೆ. ಹೋಗಪ್ಪ, ಒಂದಿಟ್ಟು ಇಟ್ಕೊಂಡು ಕೊಡು, ಹೋಗುತ್ತವ ಅಜ್ಜ. ತಿರ್ಗಾ ಒತ್ಮುಕ್ಕು ತಿಕ್ಕೊಂಡು ಬೇರೆ ಸರಿಯಾಗಿ ಕಾಣಲ್ಲ, ಏನಿಲ್ಲ. ಇಲ್ಲ ಬಿದ್ದಿದ್ದತ್ತು ವಯಸ್ಸಾದಾಗ ಅದೇ ಒಂದು ಊನಾಗುತ್ತೆ. ಹೋಗ ಮರೆ, ಹೊಡ್ಕೊಂಡು ಹೋಗು. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. Thank you.